ತೊಟ್ಟಲ ಜೋ ಜೋ ಬನ್ನೀರೇ. ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ.
ಅಕ್ಕ ನಿನ್ನ ಮಗನ
ಹೆಸರೇನವ್ವ ಜೋ ಜೋ ಬನ್ನೀರೇ. ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ.
ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಮಗಳು ಕೋಡ್ಯಲ ಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ. ಮಗಳು ಕೋಡ್ಯಲ ಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ.
ಮುಗುಳು ಕೊಡೆಯಲ ಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ. ಮುಗುಳು ಕೊಡೆಯಲ ಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ.
ಹಣಕಿಯಾಗ ಕುಣಕಿ ತೋಟಲ ಜೋ ಜೋ ಬನ್ನೀರೇ. ಹಣಕಿಯಾಗ ಕುಣಕಿ ತೋಟಲ ಜೋ ಜೋ ಬನ್ನೀರೇ. ಅಕ್ಕ ನೀನು ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಅಕ್ಕ ನೀನು ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ.
ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ.
ಅಕ್ಕ ನೀನು ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಮಣೋರ ಗಡಿಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ. ಮಣೋರ ಗಡಿಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ.
ಮಣೋರ್ ಗಡಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ. ಮಣೋರ ಗಡಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ.
ಹಣಕಿಯಾಗ ಕುಣಕಿ ತೋಟಲ ಜೋ ಜೋ ಬನ್ನೀರೇ. ಹಣಕಿಯಾಗ ಕುಣಕಿ ತೋಟಲ ಜೋ ಜೋ ಬನ್ನೀರೇ. ಅಕ್ಕ ನೀನು ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಅಕ್ಕ ನೀನು ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ.
ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ.
ಅಕ್ಕ ನೀನು ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಲಕ್ಷಣ ಸಿದ್ಧಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ. ಲಕ್ಷಣ ಸಿದ್ಧಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ.
ಲಕ್ಷಣ ಸಿದ್ಧಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ. ಲಕ್ಷಣ ಸಿದ್ಧಲಿಂಗನಂತ ಕರಿಯಾರವ್ವ ಜೋ ಜೋ ಬನ್ನೀರೇ.
ಹಣಕಿಯಾಗ ಕುಣಕಿ ತೋಟಲ ಜೋ ಜೋ ಬನ್ನೀರೇ. ಅಕ್ಕ ನೀನು ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಅಕ್ಕ ನೀನು ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ.
ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ.
ಅಕ್ಕ ನಿನ್ನ ಮಗನ ಹೆಸರೇನವ್ವ ಜೋ ಜೋ ಬನ್ನೀರೇ. ಶ್ರೀಶೈಲ ಮಲ್ಲಯ್ಯನಂತ ಕರಿಯಾರವ್ವ ಜೋ ಜೋ ಬನ್ನೀರೇ. ಶ್ರೀಶೈಲ ಮಲ್ಲಯ್ಯನಂತ ಕರಿಯಾರವ್ವ ಜೋ ಜೋ ಬನ್ನೀರೇ.
ಶ್ರೀಶೈಲ ಮಲ್ಲಯ್ಯನಂತ ಕರಿಯರೆವ್ವ ಜೋ ಜೋ ಬನ್ನೀರೇ. ಶ್ರೀಶೈಲ ಮಲ್ಲಯ್ಯನಂತ ಕರಿಯರೆವ್ವ ಜೋ ಜೋ ಬನ್ನಿರೇ.
ನೀನು ಬರ್ತಾನ
ಅಲ್ಲಿ ಅವ್ರಿಗೆ ಹೇಳಾರ, ನಾ ಹೇಳೇನ ಅವ್ರ ಅತ್ತಾರನ.
ಈಗ ಊರನ್ ಯಾರು ದೇವ್ರುಗಳ್ದಿಂದ ಹೆಣ್ಣು ದೇವ್ರುಗಳ ಹೆಸರು ಇಡ್ರಿ ನಾಲ್ಕು, ಕರೆ ಹೆಸರಿಂದ ಮಾದೇವಿ ತಗೊಂಡಿಡ್ರಿ.
ತೆಂಗಿನೇರ ಬಗಿನ ಕೊಳ್ಳ ಕೊಳ್ಳ ಗೋಪಿಕಂದ.
ಬದಾಮಿಯರ ಬಾಗಿಲು ಬಂದ ಹಿಡಿಯ ಗೋಪಿ ಕಂದ.
ತೆಂಗಿನೇರ ಬಗಿನ ಕುಂದ ಕೊಳ್ಳ ಗೋಪಿಕಂದ.
ಸಕ್ಕರೆಯರ ಬಾಗಿಲು ಬಂದ ಹಿಡಿಯ ಗೋಪಿ ಕಂದ.
ಕಸ್ಕಸಿಯರ ಉತ್ತತ್ತಿಯರ ಕೊಳ್ಳ ಗೋಪಿಕಂದ.
ಬದಾಮಿಯರ ಬಾಗಿಲು ಬಂದ ಹಿಡಿಯ ಗೋಪಿ ಕಂದ.
ಅರ್ಶಿಣಿಯರ ಬಗಿನ ಕೊಳ್ಳ ಕೊಳ್ಳ ಗೋಪಿಕಂದ.
ಕರ ಚುಚ್ಚಿ ಮುರ ಚುಚ್ಚಿ ಕುರ್ರ್.
ಏನ ಇದು ಅಂದ್ರಿವ?
ದೇವ್ರ ಹೆಸರು ಇಡತ್ರಿ. ಲಕ್ಷ್ಮೀ.
ದಾನಮ್ಮ ದಾನಮ್ಮ ಕುರ್ರ.
ದಾನಮ್ಮ ದಾನಮ್ಮ ಕುರ್ರ.
ಇಬ್ರು ಅದೇ.
ಭವಾನಿ ಭವಾನಿ ಕುರ್ರ.
ಮತ್ತೆ ಇನ್ನೊಂದು ಎರಡು ಇಡ್ರಿ. ಲಕ್ಷ್ಮೀ ಲಕ್ಷ್ಮೀ ಕುರ್ರ.
ಅಕ್ಕಮದೇವಿನ? ಅಕ್ಕಮದೇವಿ ಅಕ್ಕಮದೇವಿ ಕುರ್ರ.
ಮಾದೇವಿ ಮಾದೇವಿ ಕುರ್ರ. ಐದು ಅದು.
ಮಲಕರಿಸಿದ್ದ ಹೆಂಗ ಹುಟ್ಟಿದ್ದ, ಮುತ್ಯ ಮೊಗಿಸಿದ್ದ, ವರವ ಕೊಟ್ಟಿದ್ದ, ವರವದಿಂದಲಿ ದೇವ ಉತ್ಪನ್ನಾಗಿದ್ದ. ಹಿಂಗ ಚಂದಾಗಿ ತೂಗಾರೆ ಮುತ್ತಿನ ತೊಟ್ಟಿಲ ಜೋ ಜೋ. ಹಿಂಗ ಚಂದಾಗಿ ತೂಗರೆ ಮುತ್ತಿನ ತೊಟ್ಟಿಲ ಜೋ ಜೋ.
ಹಿಂಗ ಚಂದಾಗಿ ತೂಗಾರಿ ಮುತ್ತಿನ ತೊಟ್ಟಿಲ ಜೋ ಜೋ. ಹಿಂಗ ಚಂದಾಗಿ ತೂಗಾರಿ ಮುತ್ತಿನ ತೊಟ್ಟಿಲ ಜೋ ಜೋ.
ಯಾವ ಆವ ಸಂಕದ ಗೌಡ ಸುದ್ದಿ ಕೇಳಿದ್ದ, ಬೇಗ ಬೆಳಗೆದ್ದು ಬುತ್ತಿ ಮಾಡಿದ್ದ, ಇವರ ಪಟ್ಟಣಕ್ಕೆ ಮರಳಿ ಬಂದಿದ್ದ. ಮಗಳ ಕನ್ನವ್ಗ ಕಳುರಂತ ಸಿದ್ಧರಿಗೆ ಹೇಳಿದ್ದ ಜೋ ಜೋ. ಮಗಳ ಕನ್ನವ್ಗ ಕಳುರಂತ ಸಿದ್ಧರಿಗೆ ಹೇಳಿದ್ದ ಜೋ ಜೋ.
ಹಿಂಗ ಕಣ್ಣಮಗೆ ಕಳಸಾರಂತ ಮುದ್ದಿನ ಹೇಳಿದ ಜೋ ಜೋ. ಹಿಂಗ ಕಣ್ಣಾಗವ ಕರಿಯಂತ ಮುದ್ದಿನ ಮಗಳಿಗೆ ಜೋ ಜೋ. ನೀನಾಡುವನ.
ಮಗಳಿಗೆ ಕಳುರಂತ ಸಿದ್ಧರಿಗೆ ಹೇಳಿದ್ದ, ಸ್ಯಾಣ್ಯ ಬಿಳಿಯಣಸಿದ್ದ ಕಳವುದಿಲ್ಲಂದ, ನಿಮ್ಮ ಇವ ಪಿಂಡಣ ನಿಮ್ಮಲ್ಲಿ ದಕ್ಕುದಿಲ್ಲಂದ. ಹಿಂಗ ಸಿದ್ಧರ ಜಡಿ ನಿರಪರ ಊರಿಗೆ ಬ್ಯಾಡಂದ ಜೋ ಜೋ. ಹಿಂಗ ಸಿದ್ಧರ ಜಡಿ ನಿರಪರ ಊರಿಗೆ ಬ್ಯಾಡಂದ ಜೋ ಜೋ.
ಹಿಂಗ ಸಿದ್ಧಾರೂಢರಿಗೆ ಪರವೂರ ಬ್ಯಾಡಂದ ಜೋ ಜೋ. ಹಿಂಗ ಸಿದ್ಧಾರೂಢರಿಗೆ ಪರವೂರ ಬ್ಯಾಡಂದ ಜೋ ಜೋ.
ಸಿದ್ಧರ ಮಾತ್ ಮೀರಿ ಕರ್ಕೊಂಡೆ ಹೋದ, ದ್ಯಾಗ ದೇವರ ಅರಬಟ ಮಾಡಿದ್ದ, ಗಡಗಡ ಗಡಗಡ ಗದ್ದರ ಸಿದ್ಧ. ಹಿಂಗ ತನ್ನ ತಾಯಿ ಕನ್ನವ್ವನ ಒಡಲೊಳಗಿದ್ದ ಜೋ ಜೋ. ಹಿಂಗ ತಾಯಿ ಕನ್ನವ್ವನ ಒಡಲೊಳಗಿದ್ದ ಜೋ ಜೋ.
ಹಿಂಗ ತಾಯಿ ಕಣ್ಣ ಮನೊಳಗ ಒಡೊಳಗ ಇದ್ದ ಜೋ ಜೋ. ಹಿಂಗ ತಾಯಿ ಕಣ್ಣ ಮನ ಒಡಿಯೊಳಗ ಇದ್ದ ಜೋ ಜೋ.
ಸಿದ್ಧರ ಮಾತ್ ಮೀರಿ ಕರ್ಕೊಂಡೆ ಮಗಳಿಗೆ ಮೊಮ್ಮಗನಿಗೆ ಸೋಸಿ ನೋಡಿದ್ದ, ಇವರ ಪಟ್ಟಣಕ್ಕ ಮರಳಿ ಬಂದಿದ್ದ, ಸಿದ್ಧರನ ಪದ್ಮಾವತಿನ ಶರಣ ಮಾಡಿದ್ದ. ಹಿಂಗ ಮಲಕರ ಸಿದ್ಧನ ಕೀರ್ತಿ ಜಗದೊಳು ಸಾರಿದ್ದ ಜೋ ಜೋ. ಹಿಂಗ ಮಲಕರ ಸಿದ್ಧನ ಕೀರ್ತಿ ನಾಡೋಳು ಸಾರಿದ್ದ ಜೋ ಜೋ.
ಹಿಂಗ ಮಲಕ ಸಾರಿದ ಸೂರ.
ಹಿಂಗ ಮಲಕೊಳ.
ಹಾಡು ಹಾಡು ಅಂದ ಹಾಡು ಮತ್ತೆ ಹಾಡು ಹಾಡು ಹಾಡು. ಹಂಗ್ಯಾಕೆ ಮಾಡ್ತಿ?
ಜೋ ಜೋ ಸಿದ್ಧ ಸತಿಯರು ಕೂಡಿ ಜೋ ಎಂದು ಪಾಡಿರಿ ನಲಿ ನಲಿದಾಡಿ ಶರಣಿ ಕನ್ನವ್ವನ ಮಗನ ಕೊಂಡಾಡಿ. ಹಿಂಗ ಜೋ ಎಂದು ತೂಗಿರಿ ಅಮ್ಮೊಗಿಸಿದ್ದನ ಜೋ ಜೋ. ಹಿಂಗ ಜೋ ಎಂದು ತೂಗಿರಿ ನಾಡ್ಗೌಡ್ ಸಿದ್ದನ ಜೋ ಜೋ.
ಹಿಂಗ
ಹಿಂಗ ಜೋ ಎಂದು ತೂಗಿರಿ ಅಕ್ಕ ಮಾದೇವಿನ ಜೋ ಜೋ. ಹಿಂಗ ಜೋ ಎಂದು ತೂಗಿರಿ ಅಕ್ಕ ಮಾದೇವಿನ ಜೋ ಜೋ.
ಬಾಳಿಯ ಕೈ ಚಲವ ಬಾಳಿ ಹೂ ಚಲವ ಬಾಳ್ಯಾಗಿ ನರಿಯ ತಿಳಿ ನೀರ ಒಲವ ಬಾಳಿಯ ಗೊಲ್ಯ ಉಡಿಯಲ್ಲಿಟ್ಟುಕೊಂಡ ನಮ್ಮ ಬಾಲ್ಯರು ಬಂದಾರ ಶಿವನ್ ಮನಿ ಬಾಗಿಣಕ ಜೋ ಜೋ. ನಮ್ಮ ಬಾಲ್ಯರು ಬಂದಾರ ಶಿವನ್ ಮನಿ ಬಾಗಿಣಕ ಜೋ ಜೋ.
ನಮ್ಮ ಬಾಲ್ಯಾರು ಬಂದಾರ ಶಿವನ ಮನೆ ಬಾಗಿಲಕ ಜೋ ಜೋ. ನಮ್ಮ ಬಾಲ್ಯಾರು ಬಂದಾರ ಶಿವನ ಮನೆ ಬಾಗಿಲಕ ಜೋ ಜೋ.
ನಿಂಬಿಯ ಕೈ ಚಲವ ನಿಂಬಿ ಹೂ ಚಲವ ನಿಂಬ್ಯಾಗಿ ನರಿಯ ತಿಳಿ ನೀರ ಒಲವ ನಿಂಬಿಯ ಗೊಲ್ಯ ಉಡಿಯಲ್ಲಿಟ್ಟುಕೊಂಡೆ ನಮ್ಮ ರಂಬ್ಯಾರು ಬಂದಾರ ಅಕ್ಕನ ಬಾಗಿಣಕ ಜೋ ಜೋಯ್. ನಮ್ಮ ರಂಬ್ಯಾರು ಬಂದಾರ ಅಕ್ಕನ ಬಾಗಿಣಕ ಜೋ ಜೋಯ್.
ನಮ್ಮ ರಂಬ್ಯಾರು ಬಂದಾರ ಅಕ್ಕನ ಬಾಗಿಣಕ ಜೋ ಜೋ. ನಮ್ಮ ರಂಬ್ಯಾರು ಬಂದಾರ ಅಕ್ಕನ ಬಾಗಿಣಕ ಜೋ ಜೋ.
ತೆಂಗಿನ ಕೈ ಚಲವ ಟೆಂಗಿನ ಚಲವ ಟೆಂಗ್ಯಾಗಿ ನರಿಯ ತಿಳಿ ನೀರ ಒಲವ ತೆಂಗಿನ ಕಾಯಿ ಉಡಿಯಲ್ಲಿಟ್ಟುಕೊಂಡೆ ನಮ್ಮ ತಂಗ್ಯಾರು ಬಂದಾರ ಶಿವನ್ ಮನಿ ಬಾಗಿಣಕ ಜೋ ಜೋಯ್. ನಮ್ಮ ತಂಗ್ಯಾರು ಬಂದಾರ ಶಿವನ್ ಮನಿ ಬಾಗಿಣಕ ಜೋ ಜೋಯ್.
ನಮ್ಮ ತಂಗ್ಯಾರು ಬಂದಾರ ಶಿವನ ಮನೆ ಬಾಗಿಣಕ ಜೋ ಜೋ. ನಮ್ಮ ತಂಗ್ಯಾರು ಬಂದಾರ ಶಿವನ ಮನೆ ಬಾಗಿಣಕ ಜೋ ಜೋ.
ಉತ್ತತ್ತಿ ಕೈ ಚಲವ ಉತ್ತತ್ತು ಚಲವ ಉತ್ತತ್ಯ ಗರಿಯ ತಿಳಿ ನೀರ ಒಲವ ಓತತ್ತಿ ಗೊಲ್ಲ ಉಡಿಯಲ್ಲಿಟ್ಟುಕೊಂಡೆ. ನಮ್ಮ ಮಿತ್ರರು ಬಂದಾರ ಅಕ್ಕನ ಬಾಗಿನಕ ಜೋ ಜೋಯ್. ನಮ್ಮ ಮಿತ್ರರು ಬಂದಾರ ಅಕ್ಕನ ಬಾಗಿಣಕ ಜೋ ಜೋಯ್.
ನಮ್ಮ ಮಿತ್ರರು ಬಂದಾರ ಅಕ್ಕನ ಬಾಗಿಣಕ ಜೋ ಜೋ. ನಮ್ಮ ಮಿತ್ರರು ಬಂದಾರ ಅಕ್ಕನ ಬಾಗಿಣಕ ಜೋ ಜೋ.
ಶೀತ ವನವೇಷಗಳು ದಾಡ್ರಿ ನಾನಾ ಪರಿ ಜೋ ಜೋಯ್. ಶೀತ ವನವೇಷಗಳು ದಾಡ್ರಿ ನಾನಾ ಪರಿ ಜೋ ಜೋಯ್.
ಸೀತಾ ವನವಾಸಗಳದಾಳ ನಾನಾ ಪರಿಯ ಜೋ ಜೋ. ಸೀತಾ ಸಗಳದಾಳ ನಾನಾ ಪರಿ ಜೋ ಜೋ.
ಸೀತಾನ ಕೈ ತಂದು ಹಚ್ಚರ ರಶೀಣ ಸುತ್ಯಾರ ಸುರಗಿ ಕಟ್ಟ್ಯರ ಕಂಕಣ ಮದವಿ ಹಂದರದಾಗೊಂದರ ತಿಲೆ ಸೋಬಾನ. ಸೀತಾನ್ ಮದವಿಗೆ ಬಂದಾರಲ್ಲಿ ರಾಮ ಲಕ್ಷ್ಮಣ ಜೋ ಜೋಯ್. ಸೀತಾನ್ ಮದವಿಗೆ ಬಂದಾರಲ್ಲಿ ರಾಮ ಲಕ್ಷ್ಮಣ ಜೋ ಜೋಯ್.
ಸೀತಾನ್ ಮದುವೆಗೆ ಬಂದಾರಲ್ಲಿ ರಾಮ ಲಕ್ಷ್ಮಣ ಜೋ ಜೋ. ಸೀತಾನ್ ಮದುವೆಗೆ ಬಂದಾರಲ್ಲಿ ರಾಮ ಲಕ್ಷ್ಮಣ ಜೋ ಜೋ.
ಬಂಜಿಯಾಡಿದ ಮಾತಾ ಮನಸ್ಸಿಗೆ ತಂದು ಬಂಜಿಗೆ ನೆಂಬಿ ಶಿವಯೋಗಿ ಬಂದು ಬಂಜಿಗೆ ಮಕ್ಕಳ ಕೊಡಬೇಕೇಳಂದು ಹಿಂಗ ಚಿಕ್ಕ ಬಾಲರಿಗೆಲ್ಲ ಮಕ್ಕಳ ಕೊಟ್ಟ ಜೋ ಜೋಯ್. ಹಿಂಗ ಚಿಕ್ಕ ಬಾಲರಿಗೆಲ್ಲ ಮಕ್ಕಳ ಕೊಟ್ಟ ಜೋ ಜೋಯ್.
ಹಿಂಗ ಚಿಕ್ಕ ಬಾಲರಿಗೆಲ್ಲ ಮಕ್ಕಳ ಕೊಟ್ಟ ಜೋ ಜೋ. ಹಿಂಗ ಚಿಕ್ಕ ಬಾಲರಿಗೆಲ್ಲ ಮಕ್ಕಳ ಕೊಟ್ಟ ಜೋ ಜೋ.
ತಣ್ಣೀರ ಬಿಸಿನೀರ ಒಗ್ಗರಣೆ ಹಾಕಿ ಸೂಲಗಿತ್ತಿ ಎಂಬ ಜುಮ್ಮನ ಕರಸಿ ಬಣ್ಣದ ಬಾಚಾಲ ಬೈಲಿಗೀಡರಿಸಿ ಹಿಂಗ ಮಾದೇ ಹುಟ್ಟಾಳಂದು ಕೈ ಮ್ಯಾಲಾಡೋಸಿ ಜೋ ಜೋ. ಹಿಂಗ ಅಕ್ಕ ಹುಟ್ಟಾಳೆಂದು ಕೈ ಮ್ಯಾಲಾಡೋಸಿ ಜೋ ಜೋಯ್.
ಹಿಂಗ ಅಕ್ಕ ಹುಟ್ಟ್ಯಾಳಂದ ಕೈಯಾಗಾಡುಸೇ ಜೋ ಜೋ. ಹಿಂಗ ಅಕ್ಕ ಹುಟ್ಟ್ಯಾಳಂದು ಕೈಯಾಗಾಡುಸಿ ಜೋ ಜೋ.
ಬಡಗ್ಯಾರ ಅಣ್ಣ ತಂದನ ತೊಟ್ಟಿಲ ಪೂಜೆ ಮಾಡ್ಯಾರ ಅಂದ ಸೋಬು ಶ್ರೀಗಂಧ.
ಹಿಂಗ ಅದರಾಗ ಆಡಕಿ ಅಕ್ಕ ಮಾದೇವಿ ಜೋ ಜೋಯ್. ಹಿಂಗ ಅದರಾಗ ಆಡಕಿ ಅಕ್ಕ ಮಾದೇವಿ ಜೋ ಜೋಯ್.
ಹಿಂಗ ಅದ್ರಾಗ ಅಡಕಿ ಅಕ್ಕ ಮಾದೇವಿ ಜೋ ಜೋ. ಹಿಂಗ ಅದ್ರಾಗ ಅಡಕಿ ಅಕ್ಕ ಮಾದೇವಿ ಜೋ ಜೋ.
ತೊಟಲಾಗ ಮನೆಗ್ಯಾಳ ಒಳಿಗಿನ ಚಿಂತಿ, ಮೈಯಾಗ ಹಾಕ್ಯಾಳ ಮುತ್ತಿನ ಕಂತಿ, ಎಡಬಾಲ ಹಚ್ಚಾಳ ರತ್ನದ ಜೊತೆ. ಹಿಂಗ ಹೆಸರ ಇಡಬಾವರ ಸ್ವಾದರ ಅತಿ ಜೋ ಜೋಯ್. ಹಿಂಗ ಹೆಸರ ಇಡಬಾವರ ಸ್ವಾದರ ಅತಿ ಜೋ ಜೋಯ್.
ಹಿಂಗ ಹೆಸರ ಇಡಬಾರ ಸಾದರತ್ತಿ ಜೋ ಜೋ. ಹಿಂಗ ಹೆಸರಿಡಬಾರ ಸಾದರತ್ತಿ ಜೋ ಜೋ.
ಹೆಸರಿಡವಾಗ ವಸ್ತ ಏನೇನ, ವಸ್ತದ ಮ್ಯಾಲೊಂದು ಹಸ್ತದ ಖಡಗ, ಖಡಗ ಕಾಂಚೇರಿ ನಡಗಿ ವಡ್ಡೇರೆ. ಹತ್ತು ಬರಳಿಗಿಟ್ಟಳರೆ ವೀರತ್ನದುಂಗಾರ ಜೋ ಜೋಯ್. ಹತ್ತು ಬರಳಿಗಿಟ್ಟಳರೆ ವೀರತ್ನದುಂಗಾರ ಜೋ ಜೋಯ್.
ಹತ್ತು ಬರಳಿಗಿಟ್ಟಾಳ ಹತ್ತುಂಗರ ಜೋ ಜೋ.
ಜೋಗಳದಾಡ್.
Hello hello.
ಆಯ್ತು ರೀ ಅಮ್ಮ. ಹಾಂ.
ಹಲೋ. ಈ ನಮ್ಮ ಅಕ್ಕ ಮಹಾದೇವಿ ತೊಟ್ಟಿಲ ಕಾರ್ಯಕ್ರಮಕ್ಕೆ ದಾನಿಗಳು ತೊಟ್ಟಿಲ ಸೇವೆ ರೇವಣಸಿದ್ದಯ್ಯ ಬಸಯ್ಯ ಹಿರೇಮಠ ಇವರು ತೊಟ್ಟಿಲ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶಿವಪ್ಪ ಅಕ್ಕಲಕೋಟ ಇವರು ಅಕ್ಕ ಮಹಾದೇವಿಯವರಿಗೆ ಹಾಡಗಲ್ಗ ತಂದಿದ್ದಾರೆ. ಹಾಗೂ ಶಂಕರ್ಲಿಂಗ ಶ್ರೀಮಂತ ನಾಗಣಸುರ ಇವರು ನಿಂಗಾಕಾರ ಕೊಟ್ಟಿದ್ದಾರೆ. ಹಾಗೂ ಸೈಬಣ್ಣ ಶ್ರೀಮಂತ ಪುಲಾರಿ ಇವರು ಬೆಳ್ಳಿ ಚೈನ ಕೊಟ್ಟಿದ್ದಾರೆ. ಶಂಕರ್ಲಿಂಗ ತಡಲಿಗಿ ಇವರು ಬಂಗಾರದ ಕಿವಿಓಲೆ ಕೊಟ್ಟಿದ್ದಾರೆ. ಪ್ರಭುಲಿಂಗ ನಾವಿ ಇವರು ಕೂಡ ಕೈಕಟ್ಟು ಕೊಟ್ಟಿದ್ದಾರೆ. ಹಾಗೂ ಮಹಾದೇವಿ ಇವರು ತಾಯಂದಿರು ಈ ತೊಟ್ಟಿಲ ಕಾರ್ಯಕ್ರಮಕ್ಕೆ 21 ರೂಪಾಯಿ ಮತ್ತು ಶಂಕರ್ಮ ನಡಿಗೇರಿ ಇವರು ಕೂಡ 101 ರೂಪಾಯಿ, ಗುರುಸಿದ್ದಪ್ಪ ಇಸ್ರಗೊಂಡ 101 ರೂಪಾಯಿ, ಬಸವಣ್ಣ ಚೋರ್ಗಿ ಇವರು 51 ರೂಪಾಯಿ, ಪ್ರಭು ಅಜುಗೊಂಡ ಇವರು 50 ರೂಪಾಯಿ, ಗುಂಡು ಈಶ್ವರಗೊಂಡ 101 ರೂಪಾಯಿ, ಗುರಪ್ಪ ಮೈನಳ್ಳಿ 50 ರೂಪಾಯಿ, ಸುಧಾಕರ್ ಲುಪ್ಪತ್ತಿ ಇವರು ಕೂಡ ತೊಟ್ಟಿಲ ಕಾರ್ಯಕ್ರಮಕ್ಕೆ 101 ಹಾಗೂ ಶ್ರೀಗಳಿಗೆ 101.